ಅಥಣಿ ತಾಲೂಕಿನ ಕೊಕಟ್ನೂರು ಗ್ರಾಮದಲ್ಲಿ ದಿನಾಂಕ 20-8-2024ರಂದು ಶಿವಶರಣ ನೂಲಿ ಚಂದಯ್ಯನವರ ಜಯಂತಿ ಆಚರಣೆಯನ್ನು ಕೊಕಟ್ನೂರು ಗ್ರಾಮದಲ್ಲಿ ಅತಿ ವಿಜೃಂಭಣೆಯಿಂದ ಭಜಂತ್ರಿ ಸಮಾಜದ ವತಿಯಿಂದ ಆಚರಿಸಲಾಯಿತು. ಅತಿಥಿಯಾಗಿ ಆಗಮಿಸಿದ ಜಿಲ್ಲಾ ಮಾಜಿ ಪಂಚಾಯತ್ನ ಸದಸ್ಯರಾದ ಎಸ್ ಮುದುಕಣ್ಣನವರು, ವೇದಮೂರ್ತಿ ಮುತ್ತಪ್ಪ ಕಾಡದೇವರಮಠ್, ಮಹೇಶ್ ಕಾಡದೇವರಮಠ್, ಅರ್ಜುನ್ ಪೂಜಾರಿ, ಕುಮಾರ ವೀರಗೌಡ, ಚಿದು ಭಜಂತ್ರಿ, ಅಜಿತ್ ಭಜಂತ್ರಿ, ಯಲ್ಲಪ್ಪ ಭಜಂತ್ರಿ, ಪರ್ಸು ಭಜಂತ್ರಿ, ದೀಪಕ ಭಜಂತ್ರಿ, ರಾಜು ಭಜಂತ್ರಿ, ಪರ್ಸು ಕೊಕಟ್ನೂರು, ಪುಲಕೇಶಿ ಭಜಂತ್ರಿ, ಅಶೋಕ್ ಭಜಂತ್ರಿ, ಭೀಮು ಭಜಂತ್ರಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಮಹಾಂತೇಶ್ ಐಹೊಳೆ, ಕೊಕಟ್ನೂರು.
ಮುಟ್ಟುವುದಿಪ್ಪುದೇ ನೇಮ. ದನ ಕಾಯಿ ಹೆಣ್ಮಗಳು ಕರೀತಾರ. ಬರೇ ನಾವು 16 ಸೋಮವಾರ ಮಾಡಿದೆವು, ವೈಭವ ಲಕ್ಷ್ಮೀ ಪೂಜಾ ಮಾಡಿದೆವು, ಅದು ಮಾಡಿದೆವು, ಇದು ಮಾಡಿದೆವು, ಇದು ಪೂಜೆ ಅಲ್ಲ. ನೋಡಿ, 850 ವರ್ಷಗಳಿಂದ ಹೇಳ್ತಾಳೆ, ಇದನ್ನೆಲ್ಲ ಪೂಜೆ ಮಾಡಿದ್ರಲ್ಲಪ್ಪ, ಏನು ನಿಯಮ ಮಾಡ್ಬೇಕು ನೀವು? ಮಂದಿ ಗಂಟು ತಿನ್ನಂಗಿಲ್ಲ, ಮಂದಿ ಹೆಣ್ಮಕ್ಳು ಮುಟ್ಟಂಗಿಲ್ಲ, ಇದು ನಿಯಮ ಮಾಡ್ರು. ಹಣಕಾಯಿ ಹೆಣ್ಮಗಳು ಕಸ ಹೊಡಿಬೇಕು. ಇದು ಬಸವಣ್ಣನ
ಹೇಳಲ್ಲಿ ಏನ್ ಹೇಳ್ರಿ?
ನನಗೆ ಹೇಳತ್ತಿಲ್ಲ, ನಿನಗೆ ಹೇಳತ್ತಾರ.
ಪ್ರಭಾವ.
ಹೆಂಗ್ಸ್ರ ಫೋಟೋ ಯಾರು ಬೇಕು?
ಅದರ ಪರಿಣಾಮ ಒಬ್ಬ ಮುನಿಯ, ನಾವೇನು ಜವಾರಿ ಭಾಷೆ ಕೊರವರ ಆ ಕೊರವರ ಜನಾಂಗಕ್ಕೆ ಸೇರಿದಂತ ಜನ, ಆ ಕಲ್ಪನಾ
ಎಲ್ಲಾರು ಮೊಬೈಲ್ ಹೆಂಗೆ ಫೋಟೋ ಇರತ್ತಾವ.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಗೆ
ಕ್ಷಣ ಒದ್ದಾಡ್ದ. ಲಿಂಗ ಹೋದ್ರೆ ಪ್ರಾಣ ಹೋಗ್ಬೇಕು, ಲಿಂಗವೇ ಬಹಳ ಮುಖ್ಯ. ಆದ್ರೆ ಏನ್ ಮಾಡೋದು? ಲಿಂಗ ನನ್ ಬಿಟ್ಟ ಹೊಂಟರು ಅಂದ, ನನ್ ಬಿಟ್ಟ ಹೊಂಟಲ್ಲ
ಲೈವ್ ಐತಿ ಅದು.
ಕರ್ಪೂರಾರುತಿ ಬೆಳಗಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ.
ಹೇಳ್ತಾನಂಗದ ಒಳಗ ದುಡಿಯೋದ್ರಾಗಾಯ್ತು. ದುಡಿದ್ರನ ದೇವ್ರು, ದುಡಿಲಿಲ್ಲ ಬರ್ಲಿಲ್ಲ ಅಂದ್ರೆ ಯಾವ ದೇವ್ರ ತಗೊಂಡು ಏನ್ ಮಾಡೋದು?
ಹುಡುಗರೆಲ್ಲ ಅಲ್ಲಿ ಹಿಂದ್ ಹೋಗ್ರಿ, ಅಲ್ಲಿ ಒಂದಿಟ್ಟ ಹುಡುಗರೆಲ್ಲ ಹಿಂದೆ ನಿಂದ್ರಿ. ಆಗ್ಲಿಲ್ಲ.
ದೇವರೇ ಭಕ್ತರ ಬೆನ್ನ. ಎಂಥ ಕಲ್ಪನಾ, ಎಂಥ ಕಲ್ಪನಾ.
ಅಂತ ಜೋರ್ ಮಾಡ್ರಿ.
ಅದರ ಮುಂದಿಂದ ಬಹಳ ಒಳ್ಳೆ ಕ್ಲೈಮ್ಯಾಕ್ಸ್
ಕಟ್ರಿ, ನಾ ಯಾರ ಕಟ್ಟಿ ಬಿಡ್ರಿ ಅಲ್ಲಿ.
ನೋಡ್ರಿ. ನೀವೇನಾದ್ರು ಒಂದು ಚಲೋ ಸುಪ್ರೀಂ ಕೋರ್ಟಿನ ಕೇಸ್ ಹೋಗ್ತೀರಲ್ಲ,
ಒಂದ್ ಜರ ಅಡಲಾಗಿ ನಿಂದ್ರಿ.
ಇರ್ಲಿಲ್ಲ, ಅಟ ಇರ್ಲಿಲ್ಲ.
ಅವ್ರ ಗಬ್ರಿ, ನೀವು ಫೋಟೋ ಸರಿಯಾಗಿ ಬರ್ಬೇಕ.
ಹಂಗ ದೇವರ ಯಾರ ಹತ್ರ ಹೋದವ ಯಾವ
ಎಲ್ಲ ಬರ್ತಾವ.
ಹ್ಯಾಂಗ್ ಬರ್ತಾವ್ರಿ?